वास्तव न्यूज में स्वागत है आपका, मैं हूं सरदार। विजयनगर जिला कुडलगी तालुका में अब यहाँ पर SHRI URAMMA DEVI यहाँ पर एक कार्यक्रम आयोजन किया गया है। इस कार्यक्रम में अब यहाँ पर ढोल गाना बजाना अब बड़ी धूमधाम से किया गया है, ताकि ये कार्यक्रम अब इस तरह हो गया है ताकि पूरे पुलिस प्रशासन बंदोबस्त के साथ अब ये क्रम कार्यक्रम आयोजन किया गया है। इस कार्यक्रम में बहुत सारे अब यहाँ पर बंजारा महिलाएं अपनी खूब यहाँ पर नाच गाना और बहुत सारे यहाँ पर लीडर और बहुत सारे चाहतमंद अब ये जो कार्यक्रम है एक पानी का और तालाब का अब जुट गया है इस कार्यक्रम में, ताकि इस कार्यक्रम ताकि इस तरह होने लग गया है। पहले ऐसा कार्यक्रम ऐसा कभी ना हो गया था और ना हो जाएगा, तो इस बार धूमधाम से मनाया गया है। अब ये SHRI URAMMA DEVI जात्री के नाम से अब ये एक कार्यक्रम बड़ी धूमधाम से किया गया है। तो आइए देखेंगे एक रिपोर्ट में।
ಅಕ್ಕ ಸ್ವಲ್ಪ ಸೈಡ್ ಆಗ್ರಿ ಅಣ್ಣ, ರಗಣ ಸ್ವಲ್ಪ ಸೈಡ್ ಆಗ್ರಿ.
ಅದೇ ಗೊತ್ತಾಗಿದೆ ಫೈನಲ್ ಲೆಕ್ಕ ವೆಂಕಟೇಶ್.
ಕಂಟ್ರಾಕ್ಟ್.
ಅಂದ್ರೆ ಜನಗಳು ನೋಡಿ ಎಣ್ಣೆ ಕೈ ಎತ್ತಿ ಎತ್ತಿ ನಮ್ಮ ಜನಗಳು ಹೆಂಗ್ ಬಳಸಿರ್ಬೋದು ನೋಡಿ. ಯಾಕಂಬಂದ್ ನೋಡ್ರಿ, ಭಾರಿ ಊರಮ್ಮ ಪ್ರತ್ಯಕ್ಷ.
ನೀವು ಇರ್ರಿ ಕೆಳಗಡೆನೆ ಇರ್ರಿ, ಸ್ವಲ್ಪ ಜಾಗ ಬಿಡ್ರಿ
ಬರ್ರಿ, ಈ ಕಡೆ ಬರ್ರಿ ಅಣ್ಣ. ಬರ್ರಿ ಅಣ್ಣ, ಅಣ್ಣ.
ಸ್ವಲ್ಪ ಗದ್ದಲ ಮಾಡಬೇಡ್ರಿ. ಎಲ್ಲರಿಗೂ ನಮಸ್ಕಾರ. ಕೂಡ್ಲಿಗಿ ತಾಲೂಕಿನ ಐದೂವರೆ ದಶಕಗಳ ಬೇಡಿಕೆಯಾಗಿದ್ದಂತ ಕೆರೆ ನೀರು ತುಂಬಿಸುವ ಯೋಜನೆ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಕೂಡ್ಲಿಗಿ ತಾಲೂಕಿನ ಎಲ್ಲ ನಾಗರಿಕರು, ರೈತ ಸಂಘಟನೆಗಳು, ನಾಗರಿಕ ಸಮಿತಿಗಳು, ಅದೇ ರೀತಿಯಾಗಿ ರಕ್ಷಣಾ ವೇದಿಕೆಗಳು, ವಿವಿಧ ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಹೋರಾಟದ ಫಲವಾಗಿ ಇವತ್ತು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಮಂಜೂರಾಗಿದೆ. ಅದಕ್ಕೆ ಪ್ರಮುಖ ಕಾರಣ ಯಾಕಂದ್ರೆ ಪ್ರಾರಂಭದಿಂದನೂ ಹೋರಾಟವನ್ನ ಪ್ರಾರಂಭ ಮಾಡಿದಾಗ ಮೂಲತಃ ಈ ಮೂಲ ಯೋಜನೆಯ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಉತ್ಪ್ರೇಕ್ಷೆ ಯಾವುದು ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಹತ್ತೊಂಬತ್ ನೂರ ಎಪ್ಪತ್ತರಿಂದ ಹೋರಾಟ ಮಾಡಿದ್ರು ಕೂಡ ಯೋಜನೆ ಇದ್ರು ಕೂಡ ಜಾರಿ ಬಂದಿರಲಿಲ್ಲ. ಮೊಟ್ಟ ಮೊದಲನೇದಾಗಿ ನಮ್ಮ ಕೂಡ್ಲಿಗಿ ತಾಲೂಕಿನ ಶಾಸಕರಾಗಿರ್ತಕ್ಕಂಥ Gopal Krishna ಅವರು ಮತ್ತು ಈಗ ಹಾಲಿ ಇರ್ತಕ್ಕಂಥ ಶಾಸಕರು ಸನ್ಮಾನ್ಯ N T Srinivas ಅವರು ಪ್ರಮುಖ ಕಾರಣ ಅಂದ್ರೆ ಇದು ಆ ದೇವಸ್ಥಾನದ ಮುಂದೆ ಹೇಳ್ತಕ್ಕಂಥ ಮಾತು.
A D C A D C A D C A D C A D C ಸಾಹೇಬ್ರೆ, ನಿಮ್ಮ ಹತ್ರ ಅರ್ಜೆಂಟ್ ಇದೆ.
ಆದ್ರಿಂದ ಈ ಒಂದು ಒಂದು ಘಟನೆ ಸಂದರ್ಭದಲ್ಲಿ ನಮ್ಗೆ ನೇತೃತ್ವ ವಹಿಸಿದವರು ಹೋರಾಟದ ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಗಳ ಪರಿಷತ್ತು, ಬಳ್ಳಾರಿ ಜಿಲ್ಲಾ ಸ್ವಾಮೀಜಿಗಳ ಪರಿಷತ್ತು ನಮ್ಮ ಚಾನ್ಕೋಟಿ ಅಜ್ಜವರ ನೇತೃತ್ವದಲ್ಲಿ ಆ ಪರಿಷತ್ತು ಕೂಡ, ಅದೇ ರೀತಿಯಾಗಿ ನಮ್ಮ ಪ್ರಶಾಂತ್ ಸಾಗರ್ ಸ್ವಾಮೀಜಿಯವರು, ಅದೇ ರೀತಿಯಾಗಿ ಇನ್ನೂ ನಮ್ಮ ಸ್ವಾಮೀಜಿಗಳ ಪರಿಷತ್ನವರು ಕೂಡ ಆ ಇದರಲ್ಲಿ ನಮಗೆ ಹೋರಾಟದಲ್ಲಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ ಹೋರಾಟ ಮಾಡಿದ್ದಾರೆ. ಕ್ಷಮಿಸಬೇಕು, ಐಮುಡಿ ಶರಣಾರ್ಯರು ಈ ಒಂದು ಹೋರಾಟ ಪ್ರಾರಂಭ ಮಾಡಿದಾಗ ಖಾನಾಮಡುಗಿನಿಂದ ಪ್ರತಿಯೊಂದು ಕೆರೆಗಳಿಗೆ ಏನು ನಾವು ಪ್ರವಾಸ ಮಾಡಿ ಜಾಗೃತಿಗೊಳಿಸಿದಾಗ ನಾವು ಐಮುಡಿ ಶರಣಾರ್ಯರ ಮಠದಿಂದ ಖಾನಾಮಡುಗಿನಿಂದ ಪ್ರಾರಂಭ ಮಾಡಿದ್ವಿ. ಆದ್ರಿಂದ ಇವತ್ತಿನ ಒಂದು ಏನು ಮಹತ್ವಪೂರ್ಣವಾದ ರೈತರಿಗೆ ಬೇಕಾಗಿರ್ತಕ್ಕಂಥ ನೀರಾವರಿ ಏನು ಯೋಜನೆ ನಮ್ಮ ಶಾಸಕರ ಒಂದು ಫಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಯೋಜನೆ ಮಂಜೂರಾಗಿದ್ರು ಕೂಡ ಮಧ್ಯ ಮಧ್ಯದಲ್ಲಿ ಸುಮಾರು ಹಡಗಲಿ ತಾಲೂಕಿನಿಂದ ರಾಜವಾಳದಿಂದ ಇಲ್ಲಿ ನೀರು ತರಬೇಕಾದ ಕೆರೆಗಳಿಗೆ ಸಾಕಷ್ಟು ಅಡೆತಡೆಗಳಿದ್ವು. ಏನು ಫಾರೆಸ್ಟ್ನವರಿದ್ರು, ರೆವಿನ್ಯೂರಿದ್ರು, ರೈತರು ಇದ್ರು, ಬೇರೆ ಬೇರೆ ಏನು ಆದ ಪೈಪ್ ಆದ್ ಬರ್ತಕ್ಕಂಥ ಜಾಗದಲ್ಲಿ ಸಾಕಷ್ಟು ತೊಂದರೆಗಳಿದ್ರು ಕೂಡ ಮಾನ್ಯ ಶಾಸಕರು ಇಲ್ಲಿ ಎಲ್ಲ ಹೋರಾಟಗಾರನ, ನಾಗರಿಕರನ್ನ, ಪ್ರಮುಖರನ್ನ ಕರ್ಕೊಂಡು ಹೋಗಿ ಅಲ್ಲಿ ಅವ್ರನ್ನ ಕೂಡ ಸೇರಿಸಿಕೊಂಡು ಆ ಒಂದು ಸಮಸ್ಯೆಯನ್ನ ಬಗೆಹರಿಸಿ ಇವತ್ತು ಕೆರೆಗಳಿಗೆ ನೀರು ಬೀಳ್ತಾ ಇದಾವೆ ಅಂದ್ರೆ ಪ್ರಮುಖವಾಗಿ ಏನು ನಮ್ಮ ಎನ್ ಟಿ ಶ್ರೀನಿವಾಸ್ ಅಂದ್ರೆ ನಾವೆಲ್ಲರೂ ಅವ್ರಿಗೆ ಎಷ್ಟು ಧನ್ಯವಾದ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರಿಂದ ಈ ಸಂದರ್ಭದಲ್ಲಿ ಒಂದು ಇವತ್ತಿನ ಏನು ಲೋಕಾರ್ಪಣೆ ಮಾಡ್ಲಿಕ್ಕೆ ಬಂದಿರತಕ್ಕಂತ ನಮ್ಮ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಸಚಿವ ಏನು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಆ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದವರು ನಮ್ಮ ಮಾನ್ಯ ಶಾಸಕರು ಎನ್ ಟಿ ಡಾಕ್ಟರ್ ಶ್ರೀನಿವಾಸ್ ಅವರು. ಈ ಸಂದರ್ಭದಲ್ಲಿ ನಾವು ಪ್ರಾ ಏನು ಪ್ರಾರಂಭ ಮಾಡಬೇಕು ಅಂದಾಗ ಏನು ಎಪ್ಪತ್ನಾಲ್ಕು ಕೆರೆಗಳಿಂದ ಎಪ್ಪತ್ನಾಲ್ಕು ಕೆರೆಗಳ ಸಾಂಕೇತಿಕವಾಗಿ ಕುಂಭವನ್ನ, ಪೂರ್ಣ ಕುಂಭವನ್ನ ಏನು ಮಾಡಬೇಕು, ಮೆರವಣಿಗೆ ಮಾಡಿ ಆ ಒಂದು ವೇದಿಕೆ ಹತ್ರ ಹೋಗ್ಬೇಕು. ಉದ್ಘಾಟನೆ ಮತ್ತು ಲೋಕಾರ್ಪಣೆ ಸಂದರ್ಭದಲ್ಲಿ ಎಲ್ಲರೂ ಪ್ರಮುಖವಾಗಿ ಏನು ಸಂಭ್ರಮವನ್ನ ಆಚರಣೆ ಮಾಡೋಣ ಅಂತ ಒಂದು ಯೋಜನೆಯನ್ನು ಹಾಕಿಕೊಂಡಾಗ ಇವತ್ತು ನಮ್ಮ ಗುರುಗಳು ಸಾನ್ನಿಧ್ಯದಲ್ಲಿ ಇವತ್ತೊಂದು ಈ ಕಾರ್ಯಕ್ರಮವನ್ನು, ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪೂಜಾ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ನಮ್ಮ ಐಮುಡಿ ಶರಣಾರ್ಯರಿಗೆ ಈ ಸಂದರ್ಭದಲ್ಲಿ ಶಾಲು ಹಾಕಿ ಸನ್ಮಾನ ಮಾಡ್ಬೇಕಂತೇಳಿ ಮಾನ್ಯ ಶಾಸಕರಲ್ಲಿ ಶಾಸಕರು ಶಾಲು ಹಾಕಿ ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರಿಗೆ ಸನ್ಮಾನ ಮತ್ತು ಈ ಸಭೆಗೆ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಪೂಜ್ಯ ವಾಲ್ಮೀಕಿ.
ವಹಿಸಿರ್ತಾರೆ ಇವತ್ತಿನ ಕಾರ್ಯಕ್ರಮಕ್ಕೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಶಾಲು ಹಾಕಿ ಹಾರ ಹಾಕಿ ಸ್ವಾಗತವನ್ನ ಬಯಸ್ಬೇಕಂತೇಳಿ ವಿನಂತಿ ಮಾಡ್ತೇನೆ. ಅದೇ ರೀತಿಯಾಗಿ ಸಿದ್ದಯ್ಯನ ಕೋಟೆಯ ಪೀಠದ ಗುರುಗಳಾಗಿರ್ತಕ್ಕಂಥ ಪೂಜ್ಯರಿಗೆ ಕೂಡ ಶಾಲು ಹಾರ ಹಾಕೋದ್ರ ಮೂಲಕ ಸ್ವಾಗತವನ್ನ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ನಾವು ಹೋರಾಟವನ್ನು ಪ್ರಾರಂಭ ಮಾಡಿದಾಗ ಮೊಟ್ಟ ಮೊದಲನೇದಾಗಿ ಬರೀ ಒಂದು ಫೋನ್ ಮೂಲಕ ನಮ್ಮ ಚಾನ್ಕೋಟೆ ಅಜ್ಜ ಅವರಿಗೆ ನೀರಾವರಿ ಹೋರಾಟ ಇದೆ ಬನ್ನಿ ಬುದ್ಧಿ ಅಂತ ಹೇಳಿದ್ರೆ ಅವರು ಬೆಂಗಳೂರಲ್ಲಿ, ಬಿಜಾಪುರಲ್ಲಿ, ಗದಗಲ್ಲಿ ಎಲ್ಲೇ ಇದ್ರು ಕೂಡ ಫೋನ್ ಕರೆಗೆ ಬಂದು ಆ ಹೋರಾಟದಲ್ಲಿ ನಮ್ಗೆಲ್ಲರಿಗೂ ಒಂದು ಸ್ಫೂರ್ತಿದಾಯಕವಾಗಿದ್ರು, ನಮ್ಗೆ ಆಶೀರ್ವಾದ ಮಾಡಿದ್ರು ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ಶಾಲು ಹಾರ ಹಾಕೋದ್ರ ಮೂಲಕ.
ಹಿಂದೆ ಸರ್ಕಲ್ರಿ ನಾ ಇವರೇ, ನೀವು ಹಿಂದಕ್ಕೆ ಬರ್ಬೇಕು. ನೀವು ಹಿಂದಕ್ಕೆ ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಹಾ, ಅಷ್ಟು ಮಾಡ್ಬಿಡ ಸುಮ್ಮ ಎಲ್ಲರಿಗೆ ಹಾಕ್ಲಿ ಹಂಗಾಗಿ ಮಾಡೋಣ. ಕೈ ಸ್ವಲ್ಪ ಹಿಂದಕ್ಕೆ ವೀರೇಶ, ಅಡ್ಡ ನಿಂದ್ರೆ ಗೊತ್ತಾಗಲ್ಲ. ಹಿಂದೆ ಬರ್ರಿ,
ಬಾ ಬಾ ಈ ಕಡೆ ಬಾ, ಸೈಡ್ ಬಾ, ಸೈಡ್ ಬಾ, ನೀನ್ ಬಾ, ನೀನು ಬಾ, ಹಿಂದಕ್ಕೆ ಸ್ವಲ್ಪ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಬಾ ಈ ಕಡೆ ಬಾ, ಹಿಂದೆ ಬಾ, ಸೈಡ್ ಅನ್ನ ಬಾ ನೀನು.
ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ ಇವ್ರೇ. ಏಯ್ ಬಲ ಕೆಡಿಗಡಿ ನೀನು ಬರ್ಬೇಕಣ. ಇದು ಬಾ ಮುಂದೆ ನೀನು.
ಇವ್ರನ್ನೆಲ್ಲ ಹಿಂದಕ್ಕೆ ಸರಿಸಿದ್ರೆ ಆಯ್ತು.
ಹನುಮಂತನ ಸ್ವಲ್ಪ ಹಿಂದೆ
ಬಾ, ಕೆಳಕ್ ಬಾ ಅಣ್ಣ, ಹಿಂದಕ್ಕೆ ಸರ್ಕ.
ನಾವು ಆಗಿಲ್ಲಿಂದ ನಿಂತ್ಕೊಂಡಿವಿ ನೋಡು.
ಬರ್ರಿ ಅಪ್ಪ. ಸರ್, ನಾವೆಲ್ಲರ ಕೆಳಗಡೆ ಬರ್ರಿ ಸರ್, ನಾವ್ ಹೇಳಿದ್ ಬಿಡ, ಬರ್ರಿ ಬರ್ರಿ ಸರ್, ಸರ್ ಸರ್ ನಾರ ಸರ್ ಸ್ವಲ್ಪ ಕೆಳಗಡೆ ಬರ್ರಿ. ಇದು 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 ಮೆಟ್ಲು ಬಿಟ್ಕೊಂಡ್ ಬರ್ರಿ, ಬರ್ತದೆ, ಕ್ಲಿಯರ್ ಬರುತ್ತೆ ಫೋಟೋ. ಹೇಳಿ ಬರ್ತಾರೆ ಸಾಹೇಬ್ರ, ಇಂಟೆಲಿಜೆನ್ಸ್ ಅವ್ರು ಫೋನ್ ಮಾಡಿ.
ಬರ್ರಿ, ಹಿಂದೆ ಬಾ, ಹಿಂದೆ ಬಾ, ಬಾ ತಿಪ್ಸಮ್, ಕೆಳಗೆ ಇಳಿ ತಿಪ್ಸಮ್, ಬಾ ಹಿಂದೆ ಬಾ, ಹಾ ಇರಿಸಿ ಹಿಂದೆ ಬಾ, ಹಿಂದೆ ಬಾ, ಇರ್ಲಿ ಬಾ, ಸರ್ಕಂತಾರ ಅವ್ರು, ನೀನು ತುಳ್ಕೊಂಬಿಡು, ನೀನು ಕಾಲು ತೊಳೆದ್ರೆ ಅವ್ರು ಹಿಂದೆ ಸರ್ಕೊಂಡ್ಬಿಡ್ತಾರ.
ಏ ಕಾಲದವಣ ಬೇರೆ ಅಯ್ಯ ಹಾ
ಬಾ ದೈವನ ವೀರೇಶ್, ಹಿಂದೆ ಕೈ ಬರ್ಬೇಕ ನೀನು, ಯಾರೋ ಅಗಲಾಡ್ಸ್ಬೇಡ ಅಂದ್ರೆ ಅಡ್ಡ ಬಾರ್ದು ಇನ್ನೊಬ್ರಿಗೆ ನೀನು.
ಓಕೆ. ಏ ಯಾಕಾರ ಮಾರ ನೀವು ಹಂಗ ಮಾಡ್ತಿ. ಏ ಯಾಕ ನೋಡೋಣ. ಹಾ.
ಪೂಜೆ ಒಂದು ನಿಮಿಷ.